ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಎನ್ ವಿ ಎಸ್ನಲ್ಲಿ ಸುಮಾರು ಒಂದು ಸಾವಿರದ ಒಂಬತ್ತು ಇಪ್ಪತ್ತೈದು ಖಾಲಿ ಹುದ್ದೆಗಳಿವೆ. Group C ಹುದ್ದೆಗಳ ನೇಮಕಾತಿ ಅರ್ಜಿ ಆರಂಭವಾಗಿವೆ. S S L C, P U C, I T I, diploma, degree ಪಾಸಾದಂಥ ಅಭ್ಯರ್ಥಿಗಳಿಗೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ವೇತನ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಅರವತ್ತೇಳು ಸಾವಿರದ ಏಳುನೂರಕ್ಕಿಂತ ಹೆಚ್ಚಿಗೆ ಸ್ಯಾಲ್ರಿ ಇದೆ. ಫ್ರೆಂಡ್ಸ್, ಇದರ ಬಗ್ಗೆ ಸಂಪೂರ್ಣ ನೋಡೋಣ. ಹೊಸಬರು ಯಾರು ನಮ್ಮ ನೋಡಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ನೋಡಿ, ಒಂದೊಂದೇ ನೋಡೋಣ ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, ನವೋದಯ ವಿದ್ಯಾಲಯ ಸಮಿತಿಯರ ಎನ್ ವಿ ಎಸ್ ಅಂತ. ಇದರಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. ಅರ್ಜಿ ಡೇಟ್ ಕೂಡ ಕೊಟ್ಟಿದ್ದಾರೆ ಅಲ್ಲಿ. ಅರ್ಜಿ ನಮೂನೆಯನ್ನು ಆನ್ಲೈನ್ ಸಲ್ಲಿಸುವ ಪ್ರಾರಂಭ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಆರಂಭವಾಗಿದೆ. ಅರ್ಜಿ ನಮೂನೆಯನ್ನು ಆನ್ಲೈನ್ನಲ್ಲಿ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೊಂದು ರಾತ್ರಿ ಹನ್ನೊಂದು ಐವತ್ತೊಂಬತ್ತಕ್ಕಿದೆ. ಆಮೇಲೆ ಪೇಮೆಂಟ್ ಮಾಡೋ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೆರಡು, ಅದು ಹನ್ನೊಂದು ಇಪ್ಪ ಐವತ್ತೊಂಬತ್ತಕ್ಕಿದೆ. ಫ್ರೆಂಡ್ಸ್, ಇದು ಆಫೀಸ್ಗೆ ಬಂದಂಥ ಮಾಹಿತಿಯಾಗಿದೆ. ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಸೂಚನೆ ಕೊಟ್ಟಿದ್ದಾರೆ, ಸಾಮಾನ್ಯ ಸೂಚನೆಗಳು ಅವು. ಇದು ಇದರ ಮಾಹಿತಿ ನೋಡಿ ಆಮೇಲೆ ನೋಡೋಣ. ಇವಾಗ ಫಸ್ಟ್ ಒನು ಫ್ರೆಂಡ್ಸ್, ಇಲ್ಲಿ ಫ್ರೆಂಡ್ಸ್ ಆಫೀಸ್ಗೆ ಬಂದಂಥ ನೋಟಿಫಿಕೇಶನ್ ಇದೆ. ಇದು ಸುಮಾರು ಮೂವತ್ತೊಂದು ಪೇಜ್ ನೋಟಿಫಿಕೇಶನು. ಇದನ್ನು ಆಮೇಲೆ ನೋಡೋಣ. ಇದಕ್ಕಿಂತ ಮುಂಚೆ ಶಾರ್ಟ್ ಇನ್ಫಾರ್ಮೇಷನ್ ಯಾವ ರೀತಿ ಇದೆ ನೋಡೋಣ ಅದನ್ನ. ಇಲ್ಲಿ ನೋಡಿ ಫ್ರೆಂಡ್ಸ್, ಎನ್ ವಿ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು, Stenographer, mess helper, catering assistant, M T S ಮತ್ತು ಇತರೆ ಪೋಸ್ಟ್ಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಸಿ ಕೊಟ್ಟಿದ್ದಾರೆ. ಇಲ್ಲಿ ಎನ್ ವಿ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು, Stenographer, Mess Helper, ಅಡುಗೆ ಸಹಾಯಕ, ಎಮ್ ಟಿ ಎಸ್ ಮತ್ತು ಇತರೆ ಉದ್ಯೋಗ ಖಾಲಿ ಹುದ್ದೆಗಳ ಭರ್ತಿ ಕುರಿತು ಅಧಿಸೂಚನೆ. ಶಿಕ್ಷಣ ಸಂಸ್ಥೆಯು B S C, B com, I T I, tenth, twelfth ಅಂದರೆ ಪಿ ಯು ಸಿ ವಿದ್ಯಾರ್ಥಿಗಳನ್ನು ಹೊಂದಿರುವ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. Stenographer, mess helper, catering assistant, M T S ಮತ್ತು ಇತರೆ ಹುದ್ದೆಗಳನ್ನು ಕೊಟ್ಟಿದ್ದೇವೆ ಇದರಲ್ಲಿ. ಫ್ರೆಂಡ್ಸ್, ಇಲ್ಲಿ ಎನ್ ವಿ ಎಸ್ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೆರಡರ ಉದ್ಯೋಗ ಅರ್ಜಿಗಳನ್ನು ಆನ್ಲೈನಲ್ಲಿ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಂದು ಅಥವಾ ಅದಕ್ಕಿಂತ ಮುಂಚೆ ಸಲ್ಲಿಸಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಒಂದು ಸಾವಿರದ ಒಂಬತ್ತು ಇಪ್ಪತ್ತೈದು ಖಾಲಿ ಹುದ್ದೆಗಳಾಗಿವೆ. ಪ್ರಮುಖ ದಿನಾಂಕಗಳು ಎನ್ ವಿ ಎಸ್ ನೇಮಕಾತಿ ಪ್ರಕಾರ ಕೊಟ್ಟಿದ್ದಾರೆ. ಇಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹನ್ನೆರಡು ಜನವರಿ ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡಾಗಿದೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಎನ್ ವಿ ಎಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಕೊಟ್ಟಿದ್ದಾರೆ. ಸಹಾಯಕ ಆಯುಕ್ತರು, ಸಹಾಯಕ ಆಯುಕ್ತರ ಆಡಳಿತ ಆಡಳಿತ ಹದಿನೈದು ರೂಪಾಯಿ ಇದೆ. ಮಹಿಳಾ ಸಿಬ್ಬಂದಿ ನರ್ಸ್ಗೆ ಹನ್ನೆರಡು ರೂಪಾಯಿ ಇದೆ. ಅದೇ ರೀತಿ ಸಹಾಯಕ ಸೆಕ್ಷನ್ ಆಫೀಸರ್ ಆಡಿಟ್ Assistant, Junior Translation Translation Officer, Junior Engineer Civil, Stenographer, Computer Operator, Catering Assistant, Junior Secretary Assistant, H H R O Cadre, Junior Secretary Assistant, G N V Cadre, Electrician cum ಪ್ಲಂಬರ್ಗೆ ಒಂದು ಸಾವಿರ ರೂಪಾಯಿ ಇದೆ. ಅದೇ Lab Attender, Mess Helper, Multi Tasking ಸಿಬ್ಬಂದಿಗೆ ಏಳ್ನೂರ ಐವತ್ತು ರೂಪಾಯಿ ಇದೆ. ಪರೀಕ್ಷೆ ಶುಲ್ಕವನ್ನು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮುಖಾಂತರ ಪಾವತಿ ಮಾಡೋದು ಕೊಟ್ಟಿದ್ದಾರೆ. ಅದೇ ರೀತಿ ವಯಸ್ಸಿನ ಮಿತಿ ನೋಡಬೇಕಂದ್ರೆ, ಹುದ್ದೆ ಹೆಸರು ಸಹಾಯಕ ಆಯುಕ್ತರು ಗ್ರೂಪ್ ಗ್ರೂಪ್ ಎ ಅಂತ ಕೊಟ್ಟಿದ್ದಾರೆ. ನಲವತ್ತೈದು ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಸಹಾಯಕ ಆಯುಕ್ತರು ನಿರ್ವಾಹಕ ಗುಂಪು ಎ, ಇದು ನಲವತ್ತೈದು ವರ್ಷವಿದೆ. ಮಹಿಳಾ ಸಿಬ್ಬಂದಿ ನರ್ಸ್ ಗುಂಪು ಬಿ ಮೂವತ್ತೈದು ವರ್ಷ. ಸಹಾಯಕ ವಿಭಾಗೀಯ ಅಧಿಕಾರಿ ಗುಂಪು ಸಿ ಹದಿನೆಂಟು ಹದಿನೆಂಟರಿಂದ ಮೂವತ್ತು ವರ್ಷ. ಅಸ್ Audit Assistant Group C ಹದಿನೆಂಟರಿಂದ ಮೂವತ್ತು ವರ್ಷ. ಕಿರಿಯ ಭಾಷಾಂತರ ಅಧಿಕಾರಿ ಗುಂಪು ಬಿ ಮೂವತ್ತೆರಡು ವರ್ಷ. ಜೂನಿಯರ್ ಇಂಜಿನಿಯರ್ ಸಿವಿಲ್ ಗುಂಪು ಸಿ ಮೂವತ್ತೈದು ವರ್ಷ. Stenographer ಗುಂಪು ಸಿ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ. Computer Operator ಗುಂಪು ಸಿ ಹದಿನೆಂಟರಿಂದ ಮೂವತ್ತು ವರ್ಷ. ಅಡುಗೆ ಸಹಾಯಕ ಗುಂಪು ಸಿ ಮೂವತ್ತೈದು ವರ್ಷ. ಜೂನಿಯರ್ ಇಂಜಿನಿಯರ್ ಸಹಾಯಕ ಗುಂಪು ಇದು ಇಪ್ಪತ್ತೇಳು ವರ್ಷ ಕೊಟ್ಟಿದ್ದಾರೆ. ಎಲೆಕ್ಟ್ರಿಷಿಯನ್ ಕಮ್ ಕಮ್ ಪ್ಲಂಬರ್ ಗುಂಪು ಸಿ ಇಪ್ಪತ್ತೇಳು ವರ್ಷ. Lab Attendant ಗುಂಪು ಸಿ ಮೂವತ್ತು ವರ್ಷ. ಮೆಸ್ ಸಹಾಯಕ ಗುಂಪು ಸಿ ಮೂವತ್ತು ಮೂವತ್ತು ವರ್ಷ. ಮಲ್ಟಿ ಸ್ಟಾ Multi Tasking Staff ಗುಂಪು ಸಿ ಮೂವತ್ತು ವರ್ಷ. ಇನ್ನು ಅರ್ಹತೆ ಯಾವ ರೀತಿ ಇರಬೇಕಂದ್ರೆ, ಸಹಾಯಕ ಆಯುಕ್ತರು ಗುಂಪು ಎಗೆ ಐದು ವರ್ಷದ ಒಳಗಿಂದ ಮಾನವಿಕ ವಿಜ್ಞಾನ ವಾಣಿಜ್ಯದಲ್ಲಿ ಸ್ನಾತಕೋತ್ತರ ಪದವಿಯಾಗಿರಬೇಕು. ಸಹಾಯಕ ಆಯುಕ್ತರಿಗೆ ಪದವಿಯಾಗಿರಬೇಕು. ಮಹಿಳಾ ಸಿಬ್ಬಂದಿ ನರ್ಸ್ಗೆ ಹತ್ತನೇ ತರಗತಿ, ಸಾರಿ, ಹನ್ನೆರಡನೇ ತರಗತಿ ತತ್ಸಮಾನ B S C nursing pass ಆಗಿರಬೇಕು. ಸಹಾಯಕ ವಿಭಾಗಾಧಿಕಾರಿಗೆ ಪದವಿ ಕಂಪ್ಯೂಟರ್ ಜ್ಞಾನ ಇರಬೇಕು. Audit Assistant ಗುಂಪು ಸಿಗೆ ಬಿ ಕಾಮ್ ಪಾಸ್ ಆಗಿರಬೇಕು. ಕಿರಿಯ ಭಾಷಾಂತರ ಅಧಿಕಾರಿಗೆ ಡಿಪ್ಲೊಮಾ ಪಿ ಜಿ ಸಂಬಂಧಿಸಿದ ವಿಷಯ ಪಾಸ್ ಆಗಿರಬೇಕು. ಜೂನಿಯರ್ ಇಂಜಿನಿಯರ್ ಡಿಪ್ಲೊಮಾ ಪದವಿ ಸಿವಿಲ್ ಇಂಜಿನಿಯರಿಂಗ್ ಪಾಸ್ ಆಗಿರಬೇಕು. Stenographer ಗುಂಪು ಸಿ ವರ್ಗ ಟ್ವೆಲ್ತ್ ಶೀಘ್ರ ಲಿಪಿ ಅಂದರೆ ಸ್ಟೈಪೆಂಡ್ ಬೇಕಾಗಿರುತ್ತೆ, ಅದು ಪಾಸ್ ಇರಬೇಕು. ಕಂಪ್ಯೂಟರ್ ಆಪರೇಟರ್ಗೆ ಕಂಪ್ಯೂಟರ್ ಆಪರೇಟರ್ಗೆ ಗುಂಪು ಸಿ ಪದವಿ ಒಂದು ವರ್ಷದ ಕಂಪ್ಯೂಟರ್ ಡಿಪ್ಲೊಮಾ. ಆಮೇಲೆ ಅಡುಗೆ ಸಹಾಯಕ ಗುಂಪು ಸಿ ಟ್ವೆಲ್ತ್ ಡಿಪ್ಲೊಮಾ ಅಥವಾ ಕ್ಯಾಟ್ರಿಂಗ್ ಕೊಟ್ಟಿದ್ದಾರೆ. ಜೂನಿಯರ್ ಸೆಕ್ರೆಟರಿ ಹಿರಿಯ ಮಾಧ್ಯಮಿಕ ಟೈಪ್ ರೈಟಿಂಗ್ ಜ್ಞಾನ. ಎಲೆಕ್ಟ್ರಿಷಿಯನ್ ಕಮ್ ಪ್ಲಂಬರ್ಗೆ ಹತ್ತನೇ ತರಗತಿ I T I electrician, wireman, plumbing pass ಆಗಿರಬೇಕು. ಅದೇ ರೀತಿ ಲ್ಯಾಬ್ ಅಟೆಂಡೆಂಟ್ಗೆ ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ವಿಜ್ಞಾನ, ಡಿಪ್ಲೊಮಾ ಪ್ರಯೋಗಾಲಯ ತಂತ್ರಜ್ಞ ಇರಬೇಕು. ಆಮೇಲೆ ಮೆಸ್ ಸಹಾಯಕ ಗುಂಪು ಸಿ ಮೆಟ್ರಿಕ್ಯುಲೇಷನ್ ಅಂದರೆ ಅಡುಗೆ ಸಹಾಯಕರಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಫ್ರೆಂಡ್ಸ್, ಇಲ್ಲಿ ಹುದ್ದೆ ವಿವರ ನೋಡಬೇಕಂದ್ರೆ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ ಅಂದರೆ ಸುಮಾರು ಹತ್ತೊಂಬತ್ತು ನೂರ ಐವತ್ತೆರಡು ಪೋಸ್ಟ್ ಖಾಲಿವೆ. ಇದರಲ್ಲಿ ಸಹಾಯಕ ಆಯುಕ್ತರು ಗುಂಪು ಐದು ಪೋಸ್ಟು, ಸಹಾಯಕ ಆಯುಕ್ತರು ಗುಂಪು ಎರಡು ಪೋಸ್ಟು, ಮಹಿಳಾ ಸಿಬ್ಬಂದಿ ನರ್ಸ್ಗೆ ಎಂಬತ್ತೆರಡು ಪೋಸ್ಟು, ಸಹಾಯಕ ವಿಭಾಗಾಧಿಕಾರಿಗೆ ಹತ್ತು ಪೋಸ್ಟು, ಆಡಿಟ್ ಅಸಿಸ್ಟೆಂಟ್ಗೆ ಹನ್ನೊಂದು ಪೋಸ್ಟು, ಕಿರಿಯ ಭಾಷಾಂತರ ಅಧಿಕಾರಿಗೆ ನಾಲ್ಕು ಪೋಸ್ಟು, ಜೂನಿಯರ್ ಇಂಜಿನಿಯರ್ ಸಿವಿಲ್ಗೆ ಒಂದು ಪೋಸ್ಟು, ಸ್ಟೆನೋಗ್ರಾಫರ್ಗೆ ಒಂದು ಇಪ್ಪತ್ತೆರಡು ಪೋಸ್ಟು, ಕಂಪ್ಯೂಟರ್ ಆಪರೇಟರ್ಗೆ ನಾಲ್ಕು ಪೋಸ್ಟು, ಅಡುಗೆ ಸಹಾಯಕರಿಗೆ ಎಂಬತ್ತೇಳು ಪೋಸ್ಟು, ಜೂನಿಯರ್ ಸೆಕ್ರೆಟರಿ ಸಹಾಯಕಿಗೆ ಆರುನೂರ ಮೂವತ್ತು ಪೋಸ್ಟು, ಎಲೆಕ್ಟ್ರಿಷಿಯನ್ ಕಮ್ ಪ್ಲಂಬರ್ಗೆ ಎರಡುನೂರ ಎಪ್ಪತ್ತ್ಮೂರು ಪೋಸ್ಟು, Lab Attendant ನೂರ ನಲವತ್ತೆರಡು ಪೋಸ್ಟು, ಮೆಸ್ ಸಹಾಯಕ ಆರುನೂರ ಇಪ್ಪತ್ತೊಂಬತ್ತು, ಮಲ್ಟಿ ಟಾಸ್ಕಿಂಗ್ಗೆ ಇಪ್ಪತ್ತೊಂಬತ್ತು. ಟೋಟಲ್ ಒಂದು ಸಾವಿರದ ಒಂಬತ್ತು ಇಪ್ಪತ್ತೈದು ಪೋಸ್ಟ್ ಖಾಲಿವೆ. ಇನ್ನು ವೇತನ ಶ್ರೇಣಿ ಯಾವ ರೀತಿ ಇದೆ ಅಂತ ನೋಡಬೇಕಂದ್ರೆ, ಫಸ್ಟ್ ಒಂದು ಸಹಾಯಕ ಆಯುಕ್ತರಿಗೆ ಎಪ್ಪತ್ತೆಂಟು ಸಾವಿರದ ಎಂಟುನೂರಿಂದ ಎರಡು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಇದೆ. ಸಹಾಯಕ ಆಯುಕ್ತರಿಗೆ ಗುಂಪು ಎಯಲ್ಲಿ ಅರವತ್ತೇಳು ಸಾವಿರದ ಏಳ್ನೂರಿಂದ ಇಪ್ಪತ್ತು ಸಾವಿರದ ಸಾರಿ ಎರಡು ಲಕ್ಷ ಎಂಬತ್ತೇಳು ಸಾವಿರ ರೂಪಾಯಿ ಇದೆ. ಆಮೇಲೆ ಮಹಿಳಾ ಸಿಬ್ಬಂದಿ ನರ್ಸ್ಗೆ ನಲವತ್ತ್ನಾಲ್ಕು ಸಾವಿರದ ಒಂಬತ್ತು ಒಂದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ, ಒಂದು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ. ಸಹಾಯಕ ವಿಭಾಗಾಧಿಕಾರಿಗೆ ಮೂವತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ನಾಲ್ಕುನೂರಿಂದ ಒಂದು ಲಕ್ಷ ಒಂದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಇದೆ. ಆಮೇಲೆ Audit Assistant ಗೆ ಮೂವತ್ತೈದು ಸಾವಿರದಿಂದ ಒಂದು ಲಕ್ಷ ಹನ್ನೆರಡು ಸಾವಿರ ನಾಲ್ಕುನೂರು ರೂಪಾಯಿ ಇದೆ. ಸಾರಿ, ಹನ್ನೆರಡು ಸಾವಿರ ಬಗ್ಗೆ ಇತ್ತು. ಕಿರಿಯ ಭಾಷಾಂತರ ಅಧಿಕಾರಿಗೆ ಗುಂಪು ಮೂವತ್ತೈದು ಸಾವಿರದ ನಾಲ್ಕುನೂರಿಂದ ಒಂದು ಲಕ್ಷ ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ. ಜೂನಿಯರ್ ಇಂಜಿನಿಯರ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಇದೆ. ಸ್ಟೆನೋಗ್ರಾಫರ್ಗೆ ಸಿಗೆ ಇಪ್ಪತ್ತೈದು ಸಾವಿರ ಐದುನೂರಿಂದ ಎಂಬತ್ತೊಂದು ಸಾವಿರ ಒಂದುನೂರು ರೂಪಾಯಿ ಇದೆ. ಕಂಪ್ಯೂಟರ್ ಆಪರೇಟರ್ಗೆ ಇಪ್ಪತ್ತೈದು ಸಾವಿರ ಐದುನೂರಿಂದ ಎಂಬತ್ತೊಂದು ಸಾವಿರ ಒಂದುನೂರು ರೂಪಾಯಿ ಇದೆ. ಅಡುಗೆ ಸಹಾಯಕರಿಗೆ ಇಪ್ಪತ್ತೈದು ಸಾವಿರ ಐದುನೂರಿಂದ ಎಂಬತ್ತೊಂದು ಸಾವಿರ ಐದುನೂರು ರೂಪಾಯಿ ಇದೆ. ಜೂನಿಯರ್ ಸೆಕ್ರೆಟರೀಸ್ ಗುಂಪು ಸಹಾಯಕರಿಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರ ಎರಡುನೂರು ರೂಪಾಯಿ ಇದೆ. ಎಲೆಕ್ಟ್ರಿಷಿಯನ್ ಕಮ್ ಪ್ಲಂಬರ್ಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ ಇದೆ. ಲ್ಯಾಬ್ ಅಟೆಂಡರ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿ ಇದೆ. ಮೆಸ್ ಸಹಾಯಕರಿಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಇದು ಕೂಡ ಸೇಮ್ ಇದೆ, ಎಮ್ ಟಿ ಎಸ್ಗೂ ಸೇಮ್ ಸ್ಯಾಲ್ರಿ ಇದೆ. ಅರ್ಜಿಯನ್ನು ಯಾವ ರೀತಿ ಹಾಕಬೇಕಂತ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ಇದು ಆನ್ಲೈನ್ ಮುಖಾಂತರ ಅರ್ಜಿಯಾಗಿದೆ. ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಇದೆ ಹಾಗೂ ನೋಟಿಫಿಕೇಶನ್ ಲಿಂಕ್ ಇದೆ. ಇವಾಗ ಅಫಿಷಿಯಲ್ ವೆಬ್ಸೈಟ್ ಹೋಗೋಣ ಫ್ರೆಂಡ್ಸ್. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ವಿಡಿಯೋಗಳ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ನಾನು. ಇಲ್ಲಿ ಒಂದ್ಸರಿ ಸರಿಯಾಗಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇದು ಪೇಜ್ ಇಂಗ್ಲೀಷ್ನಲ್ಲಿದೆ, ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ನಿಮಗೆ ತೋರಿಸೋ ಸಲುವಾಗಿ. ಇವಾಗ ಇಂಗ್ಲೀಷ್ ಕನ್ನಡದಲ್ಲಿ ಬರುತ್ತೆ ನೋಡಿ. ಓಕೆ, ಪೇಜ್ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಎಲ್ಲವೂ ಒಂದು ಸಾರಿ ಮಾಹಿತಿ ಸರಿಯಾಗಿ ಓದ್ಕೊಳ್ಳಿ. ಇದೇ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಎರಡು ಹಂತ ಬರುತ್ತವೆ. ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ. ಅದೇ ರೀತಿ ಇಲ್ಲಿ ಅಭ್ಯರ್ಥಿಗಳಿಗೆ ಪ್ರಮುಖ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸರಿಯಾಗಿ ಓದ್ಕೊಳ್ಳಿ, ಅದನ್ನು ಓದ್ಕೊಂಡು ಅಪ್ಲೈ ಮಾಡಿ ಫ್ರೆಂಡ್ಸ್. ಈಗ ಓಕೆ ಫ್ರೆಂಡ್ಸ್, ಅಪ್ಲೈ ಮಾಡೋದು ಯಾವ ರೀತಿ ನಿಮಗೆ ಬೇಕಂದರೆ ದಯವಿಟ್ಟು ಕಮೆಂಟ್ನಲ್ಲಿ ಕಮೆಂಟ್ ಹಾಕಿ. ಅಪ್ಲೈ ಮಾಡೋ ವಿಡಿಯೋನ ಹೇಳ್ತೀನಿ ನಿಮ್ಗೆ ಯಾವ ರೀತಿ ಇದೆ ಅಂತ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.